ಫ್ರೆಂಡ್ಸ್, ನುಗ್ಗೆ ಸೊಪ್ಪಿನಲ್ಲಿ ತುಂಬ ಪೋಷಕಾಂಶ ಇರುತ್ತೆ. ಈ ಎಲೆ ಬಿಡಿಸೋದೇ ಒಂದು ದೊಡ್ಡ ಸಮಸ್ಯೆ. ನಾನೊಮ್ಮೆ ಈ ನುಗ್ಗೆ ಸೊಪ್ಪನ್ನು ತಂದು ಅದಕ್ಕೆ ಅರಿಶಿನ ಪುಡಿ, ಎಣ್ಣೆ ಹಾಕಿ ಹೇಗೆ ಬೇರ್ಪಡಿಸ್ಬೋದು ಸುಲಭವಾಗಿ ಅಂತ ವಿಡಿಯೋ ಮಾಡಿದ್ದೆ. ಅದೇ ರೀತಿ ಇನ್ನೊಂದು ರೀತಿಯಲ್ಲಿ ನಾವು ನುಗ್ಗೆ ಸೊಪ್ಪನ್ನು ಆ ಕಡ್ಡಿಗಳಿಂದ ಬೇರ್ಪಡಿಸ್ಬೋದು. ಎಣ್ಣೆನೂ ಬೇಡ, ಅರಿಶಿನ ಪುಡಿನೂ ಬೇಡ. ಯಾವ ರೀತಿ ಬಿಡಿಸ್ಬೋದು? ಒಮ್ಮೆ ನಾನು ನುಗ್ಗೆ ಸೊಪ್ಪನ್ನು ಮರದಿಂದ ತಂದು ಅದನ್ನು ಒಂದು ಕವರಲ್ಲಿ ಹಾಕಿ ಇಟ್ಟಿದ್ದೆ ಅಷ್ಟೇ. ಒಂದು ದಿನ ಮರ್ತುಬಿಟ್ಟೆ, ಹಂಗೆ ಇಟ್ಟಿದ್ದೆ. ಆ ಕವರಲ್ಲಿರುವ ಕಾವು ಮತ್ತು ಹೀಟಿಗೆ ಅದರಲ್ಲಿರೋ ಎಲೆಗಳೆಲ್ಲ ಉದುರೋಗಿತ್ತು, ಬರೀ ಕಡ್ಡಿ ಉಳ್ಕೊಂಡಿತ್ತು. ತುಂಬ ಖುಷಿಯಾಯಿತು, ಅಯ್ಯೋ ಏನು ಮಾಡಿಲ್ಲ, ಇದ್ದಕ್ಕಿದ್ದಂಗೆ ಎಲೆಗಳೆಲ್ಲ ಉದುರೋಗ್ಬಿಟ್ಟಿದೆಯಲ್ಲ ಅಂತ. ಈ ರೀತಿ ಸುಲಭವಾಗಿ ಬೇರ್ಪಡಿಸ್ಬೋದು. ನೀವು ಒಮ್ಮೆ ಟ್ರೈ ಮಾಡಿ. ಒಂದು ಸಲ ಕವರಲ್ಲಿ ತಂದು ನೋಡಿ, ಈ ರೀತಿ ಒಂದು ಬಟ್ಟೆ ಕವರ್ ಬರುತ್ತಲ್ಲ, ಆ ರೀತಿ ದೊಡ್ಡ ಕವರಲ್ಲಿ ಈ ನುಗ್ಗೆ ಕಡ್ಡಿಗಳನ್ನು ಹಾಕಿಡಿ ಅಷ್ಟೇ. ಒಂದು ದಿನ ಕಳೆಯೋದ್ರೊಳಗೆ ಅದನ್ನು ಮೊದಲೇ ಪ್ಲ್ಯಾನ್ ಮಾಡಿ, ನಾಳೆಗೆ ಬೇಕು ಅಂದರೆ ಇವತ್ತೇ ಒಂದು ಕವರಲ್ಲಿ ಹಾಕಿಟ್ರೆ ಸಾಕು. ಮಾರನೇ ದಿನ ಹೊರಗೆ ತೆಗೆಯೋದ್ರೊಳಗೆ ಈ ರೀತಿ ಎಲೆಗಳೆಲ್ಲ ಉದುರೋಗ್ಬಿಟ್ಟಿರುತ್ತೆ. ನಮಗೆ ತುಂಬ ಸುಲಭವಾಗಿ ಆ ಸೊಪ್ಪು ಮತ್ತು ಕಡ್ಡಿ ಬೇರೆ ಬೇರೆ ಆಗಿರುತ್ತೆ. ನೋಡಿ, ಸುಮ್ಮನೆ ಸುರಿದೆ, ಅದರಲ್ಲಿರೋ ಕಡ್ಡಿ ಎಲ್ಲ ಉದುರೋಗ್ಬಿಟ್ಟಿತ್ತು, ಎಲೆಗಳೆಲ್ಲ ಬೇರೆ ಬೇರೆ ಆಗಿತ್ತು. ಈ ರೀತಿ ನಾವು ಒಂದೊಂದು ಮಿಸ್ಸಾಗಿ ಬಂದಿರೋ ಕಡ್ಡಿಗಳನ್ನು ತೆಗೆದು ಅಡುಗೆ ಅಥವಾ ಪಲ್ಯ ಏನಕ್ಕೆ ಬೇಕೋ ನಮಗೆ ಅದನ್ನು ಬಳಸ್ಕೊಂಡ್ರೆ ಸುಲಭವಾಗಿ ಬೇಗ ಆಗುತ್ತೆ, ಬಳಸ್ಕೋಬೋದು. ನೀವು ಒಮ್ಮೆ ಟ್ರೈ ಮಾಡಿ. ನೀವು ನೋಡ್ತಿದ್ದೀರಾ Prema variety videos. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೀವು ಒಮ್ಮೆ ಟ್ರೈ ಮಾಡಿ. Thank you for watching. Thank you.